ಎಲ್ಲರಿಗೆ ನಮಸ್ಕಾರ. ಇವತ್ತು ಒಂದು ಮೆಸೇಜ್ ನಾನು ಎಲ್ಲರಿಗೆ ನಾನು ಕೊಡಬೇಕಾಗಿದೆ. ಇಲ್ಲಿ ನಮ್ಮ ಬೆಳಗಾವಿ ಸಿಟಿನಲ್ಲಿ ಮುಂಚೆಯಿಂದ ನಾವು ಎಲ್ಲ ಜೊತೆಗೆ ಇದ್ವಿ, ನಾವು ಎಲ್ಲ ಒಂದು ಇದ್ವಿ. ಬಹುಶಃ ನಾವು ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಧರ್ಮ ಇರ್ಬೋದು, ಆದರೆ ಯಾವಾಗಲೂ ನಾವು ಯುನೈಟೆಡ್ ನಾವು ಇದ್ವಿ. ಹಾಗಾಗಿ ಇವತ್ತು ನಾವು ಎಲ್ಲ ನಾವು ಒಂದು ತೀರ್ಮಾನ ನಾವು ತಗೋಬೇಕು that we will always remain as one. ಈಗ ಒಂದು ಏನಿದೆ, ಈಗ ಬೆಲ್ಗಾಮ್ ಸಿಟಿನಲ್ಲಿ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಜನ ಯಾವುದು ಕೆಟ್ಟ ಕೆಟ್ಟ ಪೋಸ್ಟ್ ಅವರು ಹಾಕಿದ್ದಾರೆ ಮತ್ತು ಬೇರೆ ಜಾತಿ, ಬೇರೆ ಧರ್ಮ ವಿರುದ್ಧ ಅವರು ಪೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲ ನಮ್ಮ ಇಂಡಿಯನ್ ಲಾಸ್ ಪ್ರಕಾರ ಇದು ಎಲ್ಲ ಅಕ್ರಮ ಇದೆ. ಆ ಥರ ಆಗಬಾರ್ದು. You cannot post anything which will incite enmity or hatred against any other community or religion. So ಅದು ಅಕ್ರಮ ಇದೆ and police will take strict action on that. ಬಹುಶಃ ಆ ಥರ ಯಾರು ಮಾಡಿದರೆ, ಆ ಪೋಸ್ಟ್ ಬಗ್ಗೆ ಮತ್ತು ಯಾರು ಈ ಥರ ಮಾಡಿದರೆ ಅದು ನಮ್ಮ ಪೊಲೀಸ್ ಗಮನ ಆ, ನೀವು ತರಬಹುದು. ನಮ್ಮ ಕಂಟ್ರೋಲ್ ರೂಮ್ ಯಾವಾಗಲೂ ನೀವು ಓಪನ್, ನೀವು ಫೋನ್ ಮಾಡ್ಬೋದು. One one two number dial ಮಾಡಿ ನೀವು ಕಂಪ್ಲೇಂಟ್ ಮಾಡ್ಬೋದು. ಮತ್ತು ಸ್ಟೇಷನ್ಗೆ ಕೂಡ ನೀವು ಫೋನ್ ಮಾಡಬಹುದು. ಮತ್ತು ಎಲ್ಲ ಆಫೀಸರ್ಸ್, ಇನ್ಸ್ಪೆಕ್ಟರ್ ಅಥವಾ ಎಸ್ ಪಿ, ಡಿ ಎಸ್ ಪಿ, ನನಗೆ ಕೂಡ ನೀವು ಫೋನ್ ಮಾಡ್ಬೋದು. ಬಹುಶಃ ಆ ಥರ ಯಾರು ಆ, ಮಾಡ್ತಾ ಇದ್ರೆ. ಮತ್ತು ಇನ್ನೊಂದು ನಾನು ಹೇಳ್ತೀನಿ, ಈಗ ಸುಮ್ಮ ಸುಮ್ಮನೆ ಜನ ಯಾವುದೋ ಜಾಗದಲ್ಲಿ ಅವರು ಸೇರಿದರೆ ಮತ್ತು ಕೂಗ್ತಾರೆ ಮತ್ತು ಈ ಥರ ಮಾಡಿದ್ರೇನು ಅದು ಕೂಡ ಇಲಿಗಲ್ ಇದೆ. We cannot have that. ಯಾಕಂದರೆ ಪರ್ಮಿಷನ್ ಇಲ್ಲದೆ if people start gathering, ಅದು ಕೂಡ ಆಫೆನ್ಸ್ ಇದೆ and we will take action against that. ಹಾಗಾಗಿ ನಾನು ಎಲ್ಲರಿಗೆ ನಾನು ಇವತ್ತು ಒಂದು ಮೆಸೇಜ್ನ ಕೊಟ್ಟಿದ್ದೀನಿ. ದಯವಿಟ್ಟು ನಾ ನೀವು ರೂಲ್ಸ್ ನೀವು ಫಾಲೋ ಮಾಡಬೇಕು. ಮತ್ತು ಇನ್ನೊಂದು, ನಿಮ್ಮ ಮನಸ್ಸಲ್ಲಿ ಯಾವಾಗಲ ಯಾವಾಗಲೂ ಅದು ಮೆಸೇಜ್ ಇರಲಿ that we are all one, we are all united, we are all Indians. Thank you. ಎಲ್ಲರಿಗೆ ನಮಸ್ಕಾರ. ಇವತ್ತು ಒಂದು ಮೆಸೇಜ್ ನಾನು ಎಲ್ಲರಿಗೆ ನಾನು ಕೊಡಬೇಕಾಗಿದೆ. ಇಲ್ಲಿ ನಮ್ಮ ಬೆಳಗಾವಿ ಸಿಟಿನಲ್ಲಿ ಮುಂಚೆಯಿಂದ ನಾವು ಎಲ್ಲ ಜೊತೆಗೆ ಇದ್ವಿ, ನಾವು ಎಲ್ಲ ಒಂದು ಇದ್ವಿ. ಬಹುಶಃ ನಾವು ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಧರ್ಮ ಇರ್ಬೋದು, ಆದರೆ ಯಾವಾಗಲೂ ನಾವು ಯುನೈಟೆಡ್ ನಾವು ಇದ್ವಿ. ಹಾಗಾಗಿ ಇವತ್ತು ನಾವು ಎಲ್ಲ ನಾವು ಒಂದು ತೀರ್ಮಾನ ನಾವು ತಗೋಬೇಕು that we will always remain as one. ಈಗ ಒಂದು ಏನಿದೆ, ಈಗ ಬೆಲ್ಗಾಮ್ ಸಿಟಿನಲ್ಲಿ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಜನ ಯಾವುದು ಕೆಟ್ಟ ಕೆಟ್ಟ ಪೋಸ್ಟ್ ಅವರು ಹಾಕಿದ್ದಾರೆ, ಮತ್ತು ಬೇರೆ ಜಾತಿ, ಬೇರೆ ಧರ್ಮ ವಿರುದ್ಧ ಅವರು ಪೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲ ನಮ್ಮ ಇಂಡಿಯನ್ ಲಾಸ್ ಪ್ರಕಾರ ಇದು ಎಲ್ಲ ಅಕ್ರಮ ಇದೆ. ಆ ಥರ ಆಗಬಾರ್ದು. You cannot post anything which will incite enmity or hatred against any other community or religion. So ಅದು ಅಕ್ರಮ ಇದೆ and police will take strict action on that. ಬಹುಶಃ ಆ ಥರ ಯಾರು ಮಾಡಿದರೆ, ಆ ಪೋಸ್ಟ್ ಬಗ್ಗೆ ಮತ್ತು ಯಾರು ಈ ಥರ ಮಾಡಿದರೆ ಅದು ನಮ್ಮ ಪೊಲೀಸ್ ಗಮನ ಆ, ನೀವು ತರಬಹುದು. ನಮ್ಮ ಕಂಟ್ರೋಲ್ ರೂಮ್ ಯಾವಾಗಲೂ ನೀವು ಓಪನ್, ನೀವು ಫೋನ್ ಮಾಡ್ಬೋದು. One one two number dial ಮಾಡಿ ನೀವು ಕಂಪ್ಲೇಂಟ್ ಮಾಡಬಹುದು. ಮತ್ತು ಸ್ಟೇಷನ್ಗೆ ಕೂಡ ನೀವು ಫೋನ್ ಮಾಡಬಹುದು. ಮತ್ತು ಎಲ್ಲ ಆಫೀಸರ್ಸ್, ಇನ್ಸ್ಪೆಕ್ಟರ್ ಅಥವಾ ಎಸ್ ಪಿ, ಡಿ ಎಸ್ ಪಿ, ನನಗೆ ಕೂಡ ನೀವು ಫೋನ್ ಮಾಡ್ಬೋದು, ಬಹುಶಃ ಆ ಥರ ಯಾರು ಆ, ಮಾಡ್ತಾ ಇದ್ರೆ. ಮತ್ತು ಇನ್ನೊಂದು ನಾನು ಹೇಳ್ತೀನಿ, ಈಗ ಸುಮ್ಮ ಸುಮ್ಮನೆ ಜನ ಯಾವುದೋ ಜಾಗದಲ್ಲಿ ಅವರು ಸೇರಿದರೆ ಮತ್ತೆ ಕೂಗ್ತಾರೆ, ಮತ್ತೆ ಈ ಥರ ಮಾಡಿದ್ರೇನು ಅದು ಕೂಡ ಇಲಿಗಲ್ ಇದೆ. We cannot have that. ಯಾಕಂದರೆ ಪರ್ಮಿಷನ್ ಇಲ್ಲದೆ if people start gathering, ಅದು ಕೂಡ ಆಫೆನ್ಸ್ ಇದೆ and we will take action against that. ಹಾಗಾಗಿ ನಾನು ಎಲ್ಲರಿಗೆ ನಾನು ಇವತ್ತು ಒಂದು ಮೆಸೇಜ್ನ ಕೊಟ್ಟಿದ್ದೀನಿ. ದಯವಿಟ್ಟು ನಾ ನೀವು ರೂಲ್ಸ್ ನೀವು ಫಾಲೋ ಮಾಡಬೇಕು. ಮತ್ತೆ ಇನ್ನೊಂದು, ನಿಮ್ಮ ಮನಸ್ಸಲ್ಲಿ ಯಾವಾಗಲ ಯಾವಾಗಲೂ ಅದು ಮೆಸೇಜ್ ಇರಲಿ that we are all one, we are all united, we are all Indians. Thank you.